ಸಿಎಂ ಸಿದ್ದರಾಮಯ್ಯ ಪರವಾಗಿ ಜಿ ಟಿ ದೇವೇಗೌಡ ಅವರ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವರಾಗಿರುವಂಥ ಸಾರಾ ಮಹೇಶ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತನಿಖೆ ಮಾಡ್ತಾ ಇರೋದು CM ಅವರ ಕೆಳಗಿರುವಂಥ ಸಂಸ್ಥೆ, CM ರಾಜೀನಾಮೆ ಕೊಟ್ಟು ನಮ್ಮಂಥವರಿಗೆ ಮಾದರಿ ಆಗಲಿ ಅಂತ ಮೈಸೂರಿನಲ್ಲಿ ಮಾಜಿ ಸಚಿವ ಸಾರಾ ಮಹೇಶ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಜಿ ಟಿ ದೇವೇಗೌಡರು ಈ ಪ್ರತಿಭಟನೆಗೆ ಗೈರಾಗಿರುವಂಥ ವಿಚಾರವಾಗಿ ಕೂಡ ಮಾತನಾಡಿದರು. ಅವರು ಕೋರ್ ಕಮಿಟಿಯ ಅಧ್ಯಕ್ಷರು, ರಾಜ್ಯವನ್ನ ಸುತ್ತಾಡಿ ಪಕ್ಷ ಕಟ್ಟುವ ಜವಾಬ್ದಾರಿ ಅವರಿಗಿದೆ, ಹೀಗಾಗಿ ಅವರು ಬಂದಿಲ್ಲ ಅಂಥೇಳಿ ಒಂಥರ ವ್ಯಂಗ್ಯವಾಗಿ ಮಾತನಾಡಿದರು. ಸೊ ಸಿದ್ದರಾಮಯ್ಯ ಪರವಾಗಿ ಜಿ ಟಿ ದೇವೇಗೌಡ ಹೇಳಿಕೆಯ ವಿಚಾರವಾಗಿ ಆಕ್ರೋಶವನ್ನು ಹೊರಹಾಕಿದ್ರು. ಮೈಸೂರು ಕಾರ್ಯಕ್ರಮದಲ್ಲಿ, ಅದು ಸರ್ಕಾರ ಕಾರ್ಯಕ್ರಮ ಇರುತ್ತೆ, ಆದರೆ ಆ ಕಾರ್ಯಕ್ರಮದಲ್ಲಿ ರಾಜಕೀಯ ಪದಗಳನ್ನು ಬಳಸಿರೋದು ಆಕ್ರೋಶಕ್ಕೆ ವ್ಯಕ್ತವಾಗ್ತಾ ಇದೆ. ಇದರ ಜೊತೆಗೆ ಕುಮಾರಸ್ವಾಮಿಯ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು, ಸಿದ್ದರಾಮಯ್ಯ ಪರವಾಗಿ ಮಾತನಾಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರಾ ಮಹೇಶ್ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನೀವು ಸಮಾಜವಾದಿ ಗೌರವ ಕೊಡೋದಾಗಿದ್ದಿದ್ರೆ ನಾಯಕರಿಗೆ, ನಿಮ್ಗೇನು ಬಿಳಿ ಶರ್ಟು ಕಪ್ಪಾಗಿಲ್ಲ ಅನ್ನಂಗೆ ನಡ್ಕೋಬೇಕು ಅಂದಿದ್ರೆ ಇಷ್ಟರಲ್ಲಿ ಈಗಾಗಲೇ ನೀವು ಅವ್ರ ಮೇಲೆ ಕ್ರಮ ತೆಗಿಬೇಕಿತ್ತು, ಎಕ್ಸ್ಪ್ಲನೇಷನ್ ಕೇಳಬೇಕಿತ್ತು. ಇದು ನಮ್ಮ ಒತ್ತಾಯ.
ಯಾರಿದ್ದಾರೆ ಸರ್ ಇಲ್ಲಿ?
ಇನ್ಯಾರಿದ್ದಾರೆ ಸರ್? ಕಾಂಗ್ರೆಸ್ನ ಕೆಲವು ನಾಯಕರಿದ್ದಾರೆ, ಪಾಪ ಅವ್ರ ಕೈಲಿ ಕುಮಾರ್. ನೀವು ಸಮಾಜವಾದಿ ಗೌರವ ಕೊಡೋದಾಗಿದ್ದಿದ್ರೆ ನಾಯಕರಿಗೆ, ನಿಮ್ಗೇನು ಬಿಳಿ ಶರ್ಟು ಕಪ್ಪಾಗಿಲ್ಲ ಅನ್ನಂಗೆ ನಡ್ಕೋಬೇಕು ಅಂದಿದ್ರೆ ಇಷ್ಟರಲ್ಲಿ ಈಗಾಗಲೇ ನೀವು ಅವ್ರ ಮೇಲೆ ಕ್ರಮ ತೆಗಿಬೇಕಿತ್ತು, ಎಕ್ಸ್ಪ್ಲನೇಷನ್ ಕೇಳಬೇಕಿತ್ತು. ಇದು ನಮ್ಮ ಒತ್ತಾಯ.
ಯಾರಿದ್ದಾರೆ ಸರ್ ಇಲ್ಲಿ?
ಇನ್ಯಾರಿದ್ದಾರೆ ಸರ್? ಕಾಂಗ್ರೆಸ್ನ ಕೆಲವು ನಾಯಕರಿದ್ದಾರೆ, ಪಾಪ ಅವ್ರ ಕೈಲಿ ಕುಮಾರಣ್ಣವ್ರು ಮಾತಾಡೋಕ್ಕಾಯ್ತಾ ಇಲ್ಲ, ಮಾತಾಡ್ಸೋಕ್ಕಾಯ್ತಾ ಇಲ್ಲ, ಅದಕ್ಕೆ ನೌಕರನ್ನ ಚೂಬಿಟ್ಟಿದ್ದಾರೆ. ಇದು ಸರಿನಾ?
ಮತ್ತೆ ಅವ್ರಿಗೆ ಅದೇ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.